Hello friends, welcome to today's vlog. ಒಂದು 2-3 ದಿನ ಆಯಿತು ವ್ಲಾಗ್ನ ಹಾಕಿ, because ತುಂಬಾ ಹುಷಾರಿರಲಿಲ್ಲ. ಏನೋ ಎಮರ್ಜೆನ್ಸಿ ಮೇಲೆ ಔಟ್ ಆಫ್ ಸ್ಟೇಷನ್ ಹೋಗಿದ್ದೆ ಆಯಿತಾ. ಹೋಗ್ಬೇಕಾದ್ರೆ ಟ್ರೈನಲ್ಲೇ ಹೋದ್ವಿ, ಬರಬೇಕಾದ್ರೆ ಬಸ್ಸಲ್ಲಿ ಬಂದ್ವಿ. ಆಮೇಲೆ ಆನ್ the way ಅನಿಸುತ್ತೆ ಒಂದು ಏನೋ ಇಡ್ಲಿ ಪಾರ್ಸಲ್ ಏನೋ ತೊಗೊಂಡು ತಿಂದ್ವಿ. ಎಷ್ಟು ಸ್ಟಮಕ್ ಅಪ್ಸೆಟ್ ಆಗೋಗಿತ್ತು ಅಂದರೆ ಅಪ್ಪಾ ದೇವರೇ, ಫುಲ್ಲು ಲೂಸ್ ಮೋಷನ್ಸು, ಹೊಟ್ಟೆ ನೋವು, ಕೈಕಾಲೆಲ್ಲ ಶಿವರಿಂಗು, ಕೈಕಾಲೆಲ್ಲ ಎಳೀತಾ ಇರೋದು, ಒಂಥರ ಜ್ವರ ಬಂದಂಗೆ ಆಗೋಗಿತ್ತು. ಹೊರಗಡೆ ಫುಡ್ಡು ಎಷ್ಟು ಅನ್ಹೆಲ್ದಿ ಅಂತ ಅನಿಸ್ಬಿಡ್ತು. ಮತ್ತೇ ಮೆಜಾರಿಟಿ ಹೊರಗಡೆ ಫುಡ್ಡು ತಿನ್ನಲ್ಲ ಅಂತ ತುಂಬ ಅವಾಯ್ಡ್ ಮಾಡ್ತೀವಿ, ಬಟ್ ಬೇರೆ ಆಪ್ಷನ್ನೇ ಇರಲಿಲ್ಲ ಅಂತ ಇಡ್ಲಿ ತಾನೇ, ಅದರಲ್ಲೂ ಇಡ್ಲಿನೇ ತಿಂದ್ವಿ. ಅಲ್ಲಿಗೂ ಏನೋ ಒಂಥರ ಫುಲ್ಲು ಸ್ಟಮಕ್ ಅಪ್ಸೆಟ್ ಆಗೋಗಿತ್ತು. ನೆಕ್ಸ್ಟು ತೋರಿಸ್ತೀನಿ ಕೈಗೇನೆ ಇಂಜೆಕ್ಷನ್ಸ್ ಎಲ್ಲ ನೋಡಿ. ಕೈಗೆ ಡೈರೆಕ್ಟು ವೇನ್ಸ್ಗೆ ಇಂಜೆಕ್ಷನ್ ಕೊಟ್ಟರು, ಬೇಗನೆ ಕಡಿಮೆ ಆಗೋಗಲಿ, ಇನ್ಫೆಕ್ಷನ್ ಜಾಸ್ತಿ ಆಗೋಗಿದೆ ಅಂತ. ಸೊ ಆಗ ಅನಿಸ್ತು, ಯಪ್ಪ ತುಂಬ ಕೇರ್ಫುಲ್ಲಾಗಿರ್ಬೇಕಪ್ಪ. ಹೊರಗಡೆ ಅವ್ರು ಏನಕ್ಕೆ ಯೋಚನೆ ಮಾಡ್ತಾರೆ ಹೇಳಿ, ಹೈಜೀನು ಅದು ಇದು ಅಂದ್ಕೊಂಡು ನಾವು ಮನೇಲಿ ಮಾಡ್ಕೊಂಡು ತಿನ್ನೋದೇ ತುಂಬ ಹೈಜೀನು ಅನ್ಬೋದು. ಹೊರಗಡೆ ಎಲ್ಲ ಹೆಂಗೆಂಗೋ ಮಾಡಿರ್ತಾರೆ, ಎಷ್ಟೆಷ್ಟೋ ದಿನದ್ದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸುಮ್ಮನೆ ಮಾಡಿ ಕೊಡ್ತಾರೆ. ಆ ಟೈಮ್ಗೆ ಸ್ಮೆಲ್ ನೋಡಿದ್ರೆ ಏನೋ ಅನ್ಸಲ್ಲ, ಟೇಸ್ಟು ಚೆನ್ನಾಗಿರುತ್ತೆ. ಬಟ್ ಹೊಟ್ಟೆ ಒಳಗಡೆ ಹೋದಾದ್ಮೇಲೆ ನೋಡಿ ಎಷ್ಟೆಲ್ಲ ಎಫೆಕ್ಟ್ ಆಗಿಬಿಡುತ್ತೆ. ಏನು ಕಂಟ್ರೋಲೇ ಇಲ್ಲ, full vomiting sensation, full infection ಆಗೋಗಿದೆ ಅಂತಲೇ ಅಂದರು. ಸೊ ಅದಕ್ಕೆಪ್ಪ ಆದಷ್ಟು ಹೊರಗಡೆ ಫುಡ್ನ ಅವಾಯ್ಡ್ ಮಾಡಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಕೆಲವು ಸತಿ ಅಂದರೆ ರೆಗ್ಯುಲರಾಗಿ ಏನಾದರೂ ಕೆಲವು ಹೋಟೆಲ್ಗಳು ಸರಿ ನಮಗೆ ಪರಿಚಯ, ಇಷ್ಟು ವರ್ಷದಿಂದ ನಾವು ಅಲ್ಲಿಗೆ ತಿಂತಾಯಿದ್ದೀವಿ, ಏನೂ ಆಗ್ತಿಲ್ಲ ಅಂದರೆ ಸ್ವಲ್ಪ ಓಕೆ. ಯಾಕೆಂದರೆ ನಾವು ಲೈಫ್ ಲಾಂಗ್ ಹೋಟ್ಲಲ್ಲಿ ತಿನ್ನಲ್ಲ ಅಂದರೆ ಅದು ಆಗಲ್ಲ, ಕೆಲವು ಪರಿಸ್ಥಿತಿಗಳು ಹಂಗಾಗೋಗಿರುತ್ತೆ. ಬಟ್ ಅಂಥದ್ದೊಂದು ಟ್ರಸ್ಟ್ ಇದೆ ಇಂಥ ಹೋಟ್ಲ್ ಮೇಲೆ, ನಮಗೇನು ಆಗಲಿಲ್ಲ ತಿಂದ್ರೂ ಅಂತ ಅನ್ನೋ ಹೋಟ್ಲಲ್ಲಿ ಸ್ವಲ್ಪ ಟ್ರಸ್ಟ್ ಮಾಡ್ಬೋದು. ಈ ಟ್ರೈನು, ಬಸ್ ಸೈಡು ಅಲ್ಲೆಲ್ಲ ಇರುವಂಥದ್ದು, ಯಾಕೆಂದರೆ ನಾವು ಅಲ್ಲಿ ಇರೋದೇ ಇಲ್ವಲ್ಲ, ನೆಕ್ಸ್ಟು ಮೂವ್ ಆನ್ ಆಗ್ತಾ ಇರ್ತೀವಿ, ಯಾರೂ ಬಂದು ಕ್ವೆಶನ್ ಅಂತೂ ಮಾಡಲ್ಲ. ಈಗ ನೋಡಿ ಎಲ್ಲೋ ನಾವು ತಿಂಡಿ ತಿಂದಿದ್ದು, ಈಗ ಹೋಗ್ಬಿಟ್ಟು ನಾನು ಕ್ವಶನ್ ಮಾಡೋಕ್ಕಾಗತ್ತಾ ಹಿಂಗಾಯಿತು ನನಗೆ ಅಂತ. ಅದಕ್ಕೇ ಆದಷ್ಟು ರೋಡ್ ಸೈಡು ಮತ್ತು ಟ್ರೈನಲ್ಲೆಲ್ಲ ಫುಡ್ನ ಅವಾಯ್ಡ್ ಮಾಡಬೇಕು ಅಂತ ಅನ್ನಿಸ್ಬಿಡ್ತು. ಇವತ್ತಿನ ವ್ಲಾಗಲ್ಲಿ ಮೇನಾಗಿ ರಾತ್ರಿ ಹೊತ್ತು ಹೇಗೆ ಏನೇನು ಮನೇಲಿ ಪ್ರಿಪೇರ್ ಮಾಡಿಕೊಂಡ್ರೆ ಬೆಳಗ್ಗೆ ಹೊತ್ತು ಟೆನ್ಷನ್ ಇಲ್ದಂಗೆ ಮನೆ ಕೆಲಸ ಮಾಡ್ಕೋಬೋದು ಅಂತ ನನ್ನ ಅನುಭವದ ಮೂಲಕ ನಾನು ಹೇಳ್ತಾ ಇದ್ದೀನಿ. ಏಕೆಂದರೆ ವರ್ಕಿಂಗ್ ವುಮೆನ್ ಆಗಿರ್ಬೋದು, ಮನೇಲಿರೋ ಹೌಸ್ ವೈಫ್ಸ್ ಆಗಿರ್ಬೋದು, ಬೆಳಗ್ಗೆ ಎದ್ದು ರೊಟೀನ್ ಇದ್ದೇ ಇರುತ್ತೆ. ಅದು ಬೆಳಗ್ಗೆ ಹೊತ್ತು ಎಷ್ಟು ಟೆನ್ಷನು ಅಂದರೆ ಒಂದಾದ್ಮೇಲೆ ಒಂದು ಕೆಲಸ ಇದ್ದೇ ಇರುತ್ತೆ. ಕರೆಕ್ಟಾಗಿ timemanagement ಮಾಡಲಿಲ್ಲ ಅಂದರೆ ಎಷ್ಟೋ ಸರಿ ಹಸ್ಬೆಂಡು ಮಕ್ಕಳು ತಿಂಡಿ ತಿಂದಂಗೆ ಹೋಗ್ಬಿಡ್ತಾರೆ, ಟೈಮ್ ಸರಿಗೆ ತಿಂಡಿ ಆಗಲ್ಲ, ಏನೋ ಒಂದು ಮರ್ತೋಗ್ಬಿಡ್ತೀವಿ, ಟಿಫನ್ ಬಾಕ್ಸಲ್ಲಿ ಇಡ್ಲಿ ಹಾಕಿದರೆ ಚಟ್ನಿ ಹಾಕೋದು ಮರ್ತು ಬಿಡ್ತೀವಿ, ಈ ರೀತಿ ಏನೋ ಒಂದು ಆಗ್ತಾಯಿರುತ್ತೆ. ಲಾಸ್ಟ್ ಮೂಮೆಂಟಲ್ಲಿ ಒಂದು ವಾಟ್ರ್ ಬಾಟಲ್ ನೀರು ತುಂಬಿಸೋದನ್ನು ಒಂದು ದೊಡ್ಡ ಟಾಸ್ಕ್ ಅಂತ ಆಗ್ಬಿಡುತ್ತೆ. ಸೊ ಹಸ್ಬೆಂಡ್ ವರ್ಕಿಂಗ್ ಆಗಿದ್ದರು, ಮಕ್ಕಳು ಸ್ಕೂಲ್ಗೆ ಹೋಗ್ತಾಯಿದ್ರು ಕೂಡ ಈ ಟಿಪ್ಸ್ ಎಲ್ಲ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು.
ಈಗ ನೋಡಿ, ನನ್ನ ಡೈಲಿ ರೊಟೀನ್ ಆ್ಯಸ್ ಯೂಶ್ವಲ್ ಹೇಗೆ ಕೆಲಸ ಮಾಡ್ತಾ ಇರೋದನ್ನು ನೋಡ್ತಾ ಹೋಗಿ. ಕಂಟಿನ್ಯೂಸ್ ಕೆಲಸ ಇದ್ದೇ ಇರುತ್ತೆ. ನನಗೆ ಹೆಂಗೆ ಅಂದರೆ, ಈ ನಡುವೆ ಏನು ಅನಿಸಿದೆ ಅಂದರೆ, ಬೆಳಗ್ಗೆ ಎದ್ದು ಎಷ್ಟು ಕೆಲಸ ಮಾಡೋದು ಇಂಪಾರ್ಟೆಂಟು, ನೈಟು ಪ್ರಿಪ್ರೇಷನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ನೈಟ್ ಏನಾದರೂ ಸ್ವಲ್ಪ ನೆಗ್ಲೆಕ್ಟ್ ಮಾಡಿ ಮಲ್ಕೊಂಡಿದ್ದೀವಿ ಅಂದರೆ ಬೆಳಗ್ಗೆ 1-1.5 ಗಂಟೆ ಟೈಮ್ ಬೇಗ ಎದ್ದೇಳಬೇಕಾಗುತ್ತೆ. ನಿದ್ದೆ ಹಾಳು ಅಂದರೆ ಎಷ್ಟು ನಿದ್ದೆ ನಿದ್ದೆ ಬರ್ತಾ ಇರುತ್ತೆ. ಆಮೇಲೆ ಗಾಬರಿ ಗಾಬರಿ ಬೆಳಗ್ಗೆ, ಯಾಕೆಂದರೆ ನೈಟ್ ಆದರೆ ನಮಗೆ ಫುಲ್ಲು ಒಂದು ಸ್ವಲ್ಪ ಏನೋ 11 ಗಂಟೆಗೆ ಮಲಗೋದು, 11:30ಗೆ ಮಲಗಿದ್ರೂ ಏನೂ ಹೆಚ್ಚು ಕಡಿಮೆ ಆಗೋಲ್ಲ. ಬೆಳಗ್ಗೆ 8 ಗಂಟೆಗೆ ಮಕ್ಳು ಹೋಗಬೇಕು, 9 ಗಂಟೆಗೆ ಹಸ್ಬೆಂಡ್ ಹೋಗಬೇಕು. ಈ ರೀತಿ ಟೈಮ್ ಶೆಡ್ಯೂಲ್ ಇದ್ದಾಗ ಆ ಟೈಮ್ ಶೆಡ್ಯೂಲ್ ಪ್ರಕಾರನೇ ನಾವು ಕೆಲಸ ಮಾಡ್ಕೋಬೇಕಾಗುತ್ತೆ. ಬೆಳಗ್ಗೆ ಡಿಲೇ ಆದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಆದ್ದರಿಂದ ನೈಟ್ ಏನೇನು ಮಾಡಬೇಕು ಅಂತ ಒಂದು 20 ಪಾಯಿಂಟ್ಸ್ ಹೇಳಿದ್ದೀನಿ. ಇದರಲ್ಲಿ ಈಸಿನೇ ಫ್ರೆಂಡ್ಸ್, ಒಂದೊಂದು 5-5 ನಿಮಿಷ, 2-3 ನಿಮಿಷದ ಕೆಲಸಗಳಷ್ಟೇ. ಕರೆಕ್ಟಾಗಿ ಕೆಲವೆಲ್ಲ ತುಂಬ ಹೊತ್ತು ಹಿಡಿಸುತ್ತೆ, ಒಂದು 15-20 ನಿಮಿಷ ಹಿಡಿಸುತ್ತೆ, ಕೆಲವು ಒಂದು 2-3 ಅಷ್ಟೇ. ಕೆಲವು ಒಂದು 2-3 ನಿಮಿಷಕ್ಕೆಲ್ಲನೇ ಬೇಗನೆ ನೀವು ಅದನ್ನು ಮಾಡಿಕೊಂಡ್ರೆ ಬೆಳಗ್ಗೆ ನೋಡಿ ಎಷ್ಟು ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ, ಎಷ್ಟು ಆರಾಮಾಗಿ ಎದ್ದೇಳ್ಬೋದು, ರಿಲ್ಯಾಕ್ಸಾಗಿ ಮಾಡ್ಬೋದು, ಟೈಮ್ ಸರಿಯಾಗಿ ಕೆಲಸಗಳೆಲ್ಲ ಆಗ್ತಾಯಿರುತ್ತೆ. ಫಸ್ಟು ನಾನು ಯಾವಾಗಲೂ ಹೇಳುವಂಗೆ, ನಾನು ಫಾಲೋ ಮಾಡುವಂಗೆ ಏನು ಮಾಡಬೇಕು ಅಂದರೆ, ಬೆಳಗ್ಗೆ ಒಂದು ಬೆಳಗ್ಗೆ ಅಲ್ಲ, ಸಂಜೆ ಬಂದು ರಾತ್ರಿ 7-8 ಗಂಟೆ ಅಷ್ಟೊತ್ತಿಗೆ ಒಂದು ಟು do list ಮಾಡ್ಕೊಂಬಿಡ್ಬೇಕು. ನಾಳೆ ನಾನು ಏನು ತಿಂಡಿ ಮಾಡ್ತೀನಿ, ಏನು ಅಡುಗೆ ಮಾಡ್ತೀನಿ, ಮಕ್ಕಳದೇನು, ಮಕ್ಕಳಿಗೆ ಯೂನಿಫಾರ್ಮ್ದೇನು, ಅದನ್ನೆಲ್ಲ ಒಂದು ಟು do list ಮಾಡ್ಕೋಬೇಕು. ಅಂದರೆ ನಾನು ಯಾವಾಗ ಏನು ಕೆಲಸ ಮಾಡ್ತೀನಿ, ಹೊರಗಡೆ ಯಾವಾಗ ರಂಗೋಲಿ ಹಾಕ್ತೀನಿ, ಯಾವ ಟೈಮ್ಗೆ ಹಾಕ್ತೀನಿ, ಟೈಮು ಮೆನ್ಷನ್ ಮಾಡಿಕೊಂಡ್ರೆ ಬೆಸ್ಟು. ಯಾಕಂದರೆ ನಮ್ಮದು ಟೈಮ್ ಪೀರಿಯಡು ನಮ್ಮ ಮುಂದೆ ಇದ್ದರೆ ನಾವು ಟೈಮ್ ಸರಿಗೆ ಪಟ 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 ಒಳ್ಳೆ ರೋಬೋಗಳ ಥರ ಕೆಲಸ ಮಾಡ್ತಿರ್ತೀವಿ. ಇಲ್ಲ ಅಂದರೆ ನಿಧಾನಕ್ಕೆ ಅಯ್ಯೋ ಟೈಮ್ ಇದೆ ಬಿಡು ಈಗ 4:30ಗೆ ಎದ್ಬಿಡ್ತೀವಿ ನಾವು, 5 ಗಂಟೆಗೂ ಎದ್ಬಿಡ್ತೀವಿ ಅಂತ ತಿಳ್ಕೊಳ್ಳಿ. ಅಯ್ಯೋ ಇನ್ನೂ 3 ಅವರ್ ಇದೆ ಅಲ್ಲ, ನಿಧಾನಕ್ಕೆ ಮಾಡಿದ್ರೆ ಆಯಿತು ಅಂತ ಅನಿಸ್ಬಿಡುತ್ತೆ. ನನಗೂ ಆ ಥರ ಅನಿಸುತ್ತೆ. ಮತ್ತು ಹೋಗ್ತಾ ಹೋಗ್ತಾ ಹೆಂಗಾಗುತ್ತೆ ಅಂದರೆ 7:45 8 ಗಂಟೆ ಆಗಿದ ತಕ್ಷಣ ಅಯ್ಯೋ ಇನ್ನೂ ಎಷ್ಟು ಕೆಲಸ ಇದೆ, ಎಷ್ಟು ಕೆಲಸ ಅಂದರೆ ಏನಿಲ್ಲ, ಒಂದು ಟಿಫನ್ ಬಾಕ್ಸ್, ಎಲ್ಲರದ್ದು ಟಿಫನ್ ಬಾಕ್ಸ್ ಕಟ್ಟೋದು, ನೀರು ತುಂಬಿಸೋದು, ಮಕ್ಳಿಗೊಂದು ತಲೆ ಬಾಚೋದು, ಇದೊಂದು ಸಣ್ಣ ಪುಟ್ಟನೇ 5 ನಿಮಿಷದಲ್ಲಿ ಮುಗಿಯಲ್ಲ ಅದಿಷ್ಟು ಕೆಲಸ. ಯಪ್ಪ ಅದಕ್ಕೆ ಅನ್ಕೋತೀನಿ ನಾನು 4:30ಗೆ ಎದ್ದರು 5 ಗಂಟೆಗೆ ಎದ್ದರು ಫಸ್ಟು ಟೈಮ್ ಸರಿಗೆ ಎಲ್ಲ ಕೆಲಸ ಮಾಡ್ಕೊಂಬಿಡ್ಬೇಕು. ನಾನು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ನೋ ಹಿಂದಿನ ದಿನ ಅದ್ರ ಪ್ರಕಾರನೇ ನಡ್ಕೋಬೇಕು. ಯಾವಾಗ ನಾನು ಕೂತ್ಕೊಂಡು ಸ್ವಲ್ಪ ಗ್ರೀನ್ ಟೀ ಕುಡಿಬೇಕು, ಡಿಟಾಕ್ಸ್ ಡ್ರಿಂಕ್ ಯಾವಾಗ ಕುಡಿಬೇಕು, ಕೂತ್ಕೊಂಡು ಸ್ವಲ್ಪ ಹೊತ್ತು 5 ನಿಮಿಷ ರಿಲ್ಯಾಕ್ಸ್ ಮಾಡಬೇಕಲ್ವ. ಕಂಟಿನ್ಯೂಸ್ 3 ಅವರ್ಸ್ ನಿಂತ್ಕೊಂಡಿದ್ದೀವಿ ಅಂದರೆ ನಾನು ಇನ್ ಕೇಸ್ 5:30ಗೆ ಎದ್ದಿದ್ದೀನಿ ಅಂದರೆ 8 ಗಂಟೆವರೆಗೂ ಕೂರಲ್ಲ ಆಯಿತಾ. 4:30ಗೆ ಆ ಥರ ಎದ್ಬಿಟ್ಟಿದ್ದೀನಿ ಅಂದರೆ ಮಧ್ಯದಲ್ಲಿ ಒಂದು 5 ನಿಮಿಷ 10 ನಿಮಿಷ ಬ್ರೇಕ್ ತೊಗೋತೀನಿ, ಕೂತ್ಕೊಂಡು ಗ್ರೀನ್ ಟೀ ಕುಡಿತೀನಿ, ಜೀರಿಗೆ ನೀರು ಕುಡಿತೀನಿ, ರಾತ್ರಿನೇ ಏನಾದರೂ ಮೆಂತ್ಯ ಪೌಡರ್ದು ನೀರು ನೆನೆಸಿದ್ರೆ ಅದನ್ನು ಕುಡಿತೀನಿ. ಈ ರೀತಿ ಎಲ್ಲ ಟೈಮ್ನ ಮ್ಯಾನೇಜ್ಮೆಂಟ್ ಮಾಡ್ಕೋತೀನಿ. ನಮ್ಮ ಟೈಮ್ ಇದನ್ನು ರಾತ್ರಿನೇ ಟು do list ಮಾಡಿ ಬರ್ದಿಡಿ ಫ್ರೆಂಡ್ಸ್. ನಾನು ಹೇಳೋದನ್ನು ಕೇಳಿ ನೀವು ಎಷ್ಟೇ ತಲೇಲಿ ಇಟ್ಕೊಂಡ್ರು ಮಾಡೋ ಕೆಲಸನೇ ಮಾಡಿದ್ರು ಕೂಡ ನೀವು ಬರೆದಿಡೋದ್ರಿಂದ ಬೆಳಗ್ಗೆ ಕೆಲಸ ಪಟ ಪಟ ಅಂತ ಆಗೋಗುತ್ತೆ ಆಯಿತಾ.
ನೆಕ್ಸ್ಟ್ ಬಂದು ರಾತ್ರಿ ಏನೇನು ಚೆಕ್ ಮಾಡ್ಕೋಬೇಕು ಅಂದರೆ, ನೆಕ್ಸ್ಟ್ ನಾನು ಎಕ್ಸಾಂಪಲ್ ಹೇಳೋದು, ನೆಕ್ಸ್ಟ್ ದಿನ ಏನಾದ್ರು ಉಪ್ಪಿಟ್ಟು ಮಾಡ್ತೀನಿ, ಪಲಾವ್ ಮಾಡ್ತೀನಿ ಅಂದರೆ ವೆಜಿಟೇಬಲ್ಸ್ ಇದೆಯಾ, ಆಲೂಗಡ್ಡೆ ಇದೆಯಾ, ಕ್ಯಾರೆಟ್ ಇದೆಯಾ, ಬೀನ್ಸ್ ಇದೆಯಾ, ಪ್ರತಿಯೊಂದು ನೋಡ್ಕೋಬೇಕು. ಬೆಳಗ್ಗೆ ಒಂದು ಸಣ್ಣ ವಿಷಯನೂ ಎಷ್ಟು ದೊಡ್ಡದಾಗುತ್ತೆ. ಮತ್ತು ಬೆಳ್ಳುಳ್ಳಿ ಇದೆಯಾ, ಶುಂಠಿ ಇದೆಯಾ, ಇದನ್ನೆಲ್ಲ ಯೋಚನೆ ಮಾಡ್ಕೋಬೇಕಾಗುತ್ತೆ, ಚೆಕ್ ಮಾಡ್ಕೋಬೇಕಾಗುತ್ತೆ. ಮತ್ತು ಗ್ರಾಸರೀಸು, ಏನಾದ್ರು ಬೇಳೆ ಸಾರು ಮಾಡ್ತೀರಾ ಅಂದರೆ ಬೇಳೆ ಇದೆಯಾ, ಎಣ್ಣೆ ಇದೆಯಾ, ತುಪ್ಪ ಇದೆಯಾ, ಉಪ್ಪಿದೆಯಾ, ಖಾರದ ಪುಡಿ ಇದೆಯಾ, ಸಾಂಬಾರು ಪುಡಿ ಇದೆಯಾ, ಇದನ್ನೆಲ್ಲ ಯೋಚನೆ ಮಾಡ್ಕೋಬೇಕಾಗತ್ತೆ. ಬೆಳಗ್ಗೆ ಹೊತ್ತು ಚೆಕ್ ಮಾಡಿಕೊಂಡ್ರೆ ಆಗಿಂದಾಗೆ ಹೋಗಿ ತರಕ್ಕೆ ಪಕ್ಕದಲ್ಲೇನೋ ಇದ್ದರೆ ತಂದ್ಕೊಂಬಿಡ್ಬೋದು. ಕೆಲವು ಸತಿ ಮೆಜಾರಿಟಿ ದೂರದಲ್ಲಿದೆ ಅಂದರೆ ಅವೆಲ್ಲ ಎಷ್ಟು ಕಷ್ಟ, ಸಣ್ಣ ಪುಟ್ಟನೂ ದೊಡ್ಡದಾಗಿ ಕಾಣ್ತಾ ಇರುತ್ತೆ, ಆಯಿತಾ. ಇದು ಎರಡನೇದು. ಫಸ್ಟು ಬರೆದಿಟ್ಕೋಬೇಕು ಕೆಲಸ ನಾನು ನೆಕ್ಸ್ಟ್ ಡೇ ಏನು ಮಾಡಬೇಕು ಅಂತ. ಸೆಕೆಂಡು ಎಲ್ಲ ಚೆಕ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, 99% ರಾತ್ರಿಯೇ ಪಾತ್ರೆ ತೊಳೆದು ಮಲ್ಕೊಂಡಿರಬೇಕು. ಬೆಳಗ್ಗೆ ಎಕ್ಸ್ಟ್ರಾ ಒಂದು ಹಾಫ್ ಆನ್ ಅವರ್ ಈ ಪಾತ್ರೆ ತೊಳೆಯೋಕ್ಕೇ ಆಗುತ್ತೆ, ಆಯಿತಾ. ಪಾತ್ರೆ ತೊಳ್ಕೊತ ಕೂತ್ಕೊಂಡ್ರೆ ಬೇರೆ ಎಲ್ಲ ಕೆಲಸಗಳು ಡಿಲೇ ಆಗುತ್ತೆ. ಬೇರೆ ಏನಕ್ಕೆ ಡಿಲೇ ಆಗುತ್ತೆ ಅಂದರೆ, ನಾವೇನೋ ಅಡುಗೆ ಸ್ಟಾರ್ಟ್ ಮಾಡ್ಕೊತೀವಿ ಅಂದ್ಕೊಳ್ಳಿ, ಅದಕ್ಕೂ ಕುಕ್ಕರ್ ಬೇಕು, ಒಂದು ಬಾಣಲಿ ಬೇಕು, ಒಂದು ಪ್ಯಾನ್ ಬೇಕು, ಗ್ಲಾಸ್ ಬೇಕು, ಸೌಂಟು ಬೇಕು, ಅದೆಲ್ಲ ತೊಳ್ಕೊತ ಕೂತ್ಕೊಂಡ್ರೆ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಆ ಇರಿಟೇಷನಿಂದ ನೆಕ್ಸ್ಟ್ ಇನ್ನೂ ವರ್ಕೂ ಡಿಲೇ ಆಗೋಗುತ್ತೆ. ಪಾತ್ರೆಗಳು ಸಿಕ್ಕದೆ ಆ್ಯಸ್ ಯೂಶ್ವಲ್ ವರ್ಕ್ ಅಂತೂ ಡಿಲೇ ಆಗೇ ಆಗುತ್ತೆ. ಸೊ ಆದ್ದರಿಂದ ನೈಟೇ ಪಾತ್ರೆ ತೊಳೆದು ನೀಟಾಗಿ ಆದಷ್ಟು, ಈಗ ಬೆಸ್ಟ್ ಏನು ಗೊತ್ತಾ, 7:30 8 ಗಂಟೆ ಅಷ್ಟೊತ್ತಿಗೆ ಊಟ ಮಾಡಿಬಿಟ್ರೆ ನೀವು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು 8:30ಗೆ ಪಾತ್ರೆ ತೊಳೆದ್ರೆ 9 ಗಂಟೆ 9:30 ಅಷ್ಟೊತ್ತಿಗೆ ಅದೆಲ್ಲ ನೀರೆಲ್ಲ ಇಳಿದೋಗಿರುತ್ತೆ. ನಿಮ್ದೇನಾದರೂ ತುಂಬ ಇಟ್ಯಾಲಿಕ್ಸ್ ಕಿಚನ್ ಇದೆ, ಮೇಂಟೈನ್ ಮಾಡ್ಕೋಬೇಕು ಅಂದರೆ ಒರೆಸಿ ಎತ್ತಿಟ್ಬಿಡ್ದು. ಇಲ್ಲ ನಾರ್ಮಲ್ಲು ಅಷ್ಟೇನು ಮೇಂಟೆನೆನ್ಸ್ ತಲೆನೋವು ಇಲ್ಲ ಅಂದರೆ ಹಾಗೆ ಅದ್ರ ಜಾಗದಲ್ಲಿ ಇಟ್ಬಿಟ್ರೆ ಬೆಳಗ್ಗೆ ಎಷ್ಟು ನೆಮ್ಮದಿ ಅಂದರೆ ನಮಗೇನು ಬೇಕು ಅನ್ನೋದು ಆ ಜಾಗದಲ್ಲಿ ಸಿಕ್ಬಿಟ್ರೆ ಟೆನ್ಷನ್ ಅನ್ನೋದು ತಪ್ಪುತ್ತೆ. ಇಲ್ಲಾಂದರೆ ಎಷ್ಟು ಟೆನ್ಷನ್ ಟೆನ್ಷನ್, ಅಯ್ಯೋ ಒಂದು ಕೆಲವು ಸತಿ ಟೈಮ್ ಸರಿಯಾಗಿ ಒಂದು ಸ್ಪೂನ್ ಸಿಗಲ್ಲ, ಒಂದು ಸಾರಿನ ಸೌಟು ಸಿಗಲ್ಲ, ಒಂದು ಅನ್ನದ ಸೌಟು ಸಿಗಲ್ಲ. ಅದಕ್ಕೆ ಅನ್ಕೊಂಬಿಟ್ಟೆಪ್ಪ ನೈಟೇ ಈ ಜಾಗದಲ್ಲಿ ನನಗೆ ಸಿಕ್ಕೋಂಗೆ ನಾನು ಇಟ್ಕೊಂಬಿಡ್ತೀನಿ. ಆಗ ಬೆಳಗ್ಗೆ ಹೊತ್ತು ಪಟ ಪಟ ಅಂತ ಕೆಲಸ ಆಗ್ಬಿಡುತ್ತೆ. ನೆಕ್ಸ್ಟು ಫೋರ್ತ್ ಪಾಯಿಂಟ್ ಬಂದು ಕೌಂಟರ್ ಟಾಪು ಶೆಲ್ಫ್ ಇರುತ್ತಲ್ಲ, ಅದನ್ನು ನೀಟಾಗಿ ಮಾಡಿ ಇಟ್ಕೊಂಬಿಡ್ಬೇಕು. ಬೆಳಗ್ಗೆ ಎದ್ಬಿಟ್ಟು ಅದನ್ನೆಲ್ಲ ನೀಟ್ ಮಾಡ್ತಾ ಕೂತ್ಕೊಂಡ್ರೆ ಅಡುಗೆ ಯಾವಾಗ ಮಾಡ್ತೀವಿ, ಅದನ್ನೆಲ್ಲ ಪ್ರಿಪ್ರೇಷನ್ನು, ಕಟ್ಟಿಂಗು, ಚಾಪಿಂಗು ಇದನ್ನೆಲ್ಲ ಯಾವಾಗ ಮಾಡ್ತಾ ಕೂತ್ಕೋತೀವಿ, ಅದಕ್ಕೆ ಅಲ್ವಾ. ಸೊ ಕೆಲವು ಸತಿ ನಾನು ಪ್ರೆಸ್ಕ್ರೈಬ್ ಮಾಡಲ್ಲ ರಾತ್ರಿಯೇ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋವಂಥದ್ದು. ಬಟ್ ಕೆಲವು ಸತಿ ಏನೂ ಮಾಡೋಕ್ಕಾಗಲ್ಲ, ಒನ್ಸ್ ಇನ್ ಎ ವೈಲ್ ನಾನು ಮಾಡ್ಕೋತೀನಿ, ಇಲ್ಲ ಅಂತ ನಾನು ಮಾಡೋದೇ ಇಲ್ಲ ಅಂತ ಏನಿಲ್ಲ. ಬಟ್ ಮೆಜಾರಿಟಿ ಬೆಳಗ್ಗೆನೇ ಎದ್ದು ಕಟ್ ಮಾಡ್ಕೊಳ್ಳೋವಂಥದ್ದು ಎಲ್ಲ ಮಾಡ್ತಾಯಿರ್ತೀನಿ. ನೋಡ್ತಾ ಇರ್ಬೋದು, ನಾನು ಅಡುಗೆ ಮಾಡ್ತಾಯಿದ್ರೆ ಮಕ್ಕಳನ್ನೂ ಅಟೆಂಡ್ ಮಾಡ್ತಾ ಇರಬೇಕು, ಈ ಕಡೆ ಹೊರಗಡೆದು ಕೆಲಸ ಮಾಡ್ಕೊತಾ ಇರ್ತೀನಿ. ಇಲ್ಲೇನಾದರೂ ಕುಕ್ಕರ್ಗೆ ಇಟ್ಬಿಟ್ಟು ಅಲ್ಲೂ ಏನಾದರೂ ಕಸ ಗುಡಿಸಿ ನೆಲ ಒರೆಸ್ತಾ ಇರ್ತೀನಿ, ಮುಂದೆ ಏನಾದರೂ ರಂಗೋಲಿ ಹಾಕೋದು ಪ್ಲ್ಯಾನ್ ಹಾಕ್ತಾ ಇರ್ತೀನಿ. timemanagement ಈ ರೀತಿ ಅನ್ನೋದು ನೈಟಿಂದನೇ ಸ್ಟಾರ್ಟ್ ಆಗೋಗುತ್ತೆ, ಈ ರೀತಿ ಎಲ್ಲ ಮಾಡ್ಕೋಬೇಕು ಅಂತ. ನೆಕ್ಸ್ಟು ರಾತ್ರಿ ಇನ್ನೇನು ಮಾಡಬೇಕು, ಸೊ ಫೋರ್ತ್ ಒನ್ ಬಂದು ಕೌಂಟರ್ ಟಾಪನ್ನ ನೀಟಾಗಿ ಇಟ್ಕೋಬೇಕು. ಆಮೇಲೆ ಒಂದು ನಾನು ಹೇಳ್ತೀನಿ ನೋಡಿ, ಒಂದು ಸ್ಪ್ರೇ ಬಾಟ್ಲ್ ತೊಗೊಂಡು ಅದರಲ್ಲಿ ಏನೂ ಬೇಡಪ್ಪ, ಒಂದು ನೀರು, ಒಂದು ಲಿಕ್ವಿಡ್ ವಿಮ್ಮು ಅಥವಾ ಪ್ರಿಲ್ಲು, ಇದನ್ನು ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ಮಿಕ್ಸ್ ಮಾಡಿ ಇಟ್ಕೋಬಾರ್ದು, ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡು ಅದನ್ನು ಸ್ಪ್ರೇ ಮಾಡಿ ಒರೆಸಿದ್ರು ಎಷ್ಟು ಪಳ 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 ಅಂತ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಕೌಂಟರ್ ಟಾಪ್ಸ್ ಮಾತ್ರ ನಾನು ನೀಟಾಗಿ ಇಟ್ಕೊಡ್ತೀನಿ. ಯಾಕೆಂದರೆ ತುಂಬ ಏನಾದರೂ ಜಿಡ್ ಜಿಡ್ಡಿದೆ ಅಂದರೆ ಒಂಥರ ಕೆಲಸ ಮಾಡೋಕ್ಕೆ ಮೂಡೇ ಬರಲ್ಲ. ಮೊದಲೇ ಚಿಕ್ಕದು ಕಿಚನ್ನು, ಇನ್ನು ಅದು ಒಂಥರ ಮೆಸ್ಸಿ ಥರ ಕಾಣ್ತಾ ಇರುತ್ತೆ. ಅಟ್ಲೀಸ್ಟ್ ನಾನು ಏನು ನಿಂತಿದ್ದೀನಲ್ಲ ಆ ಜಾಗ ಮಾತ್ರ ನೀಟಾಗಿ ಇಟ್ಕೊಂಡಿರ್ತೀನಿ, ಬಂದು ಪಟ ಪಟ ಕೆಲಸ ಮಾಡ್ಕೊಳ್ಳೋಂಗೆ. ಅದನ್ನು ವರ್ಕ್ ಸ್ಟೇಷನ್ ಅಂತ ಅನ್ಕೋಬೋದು, ಅದನ್ನು ನೀಟಾಗಿ ಮಾಡ್ಕೊಂಬಿಡ್ಬೋದು. ಫಿಫ್ತ್ ಪಾಯಿಂಟು, ಇದು ನಿಮ್ಗೆ ಯೂಸ್ ಆಗುತ್ತೆ, ನೀವು ಮಾಡ್ತಿರೋ ಮೆಜಾರಿಟಿ ಇಲ್ವೋ ಗೊತ್ತಿಲ್ಲ. ರಾತ್ರಿಯೇ ಒಂದು ಮಗ್ಗಲ್ಲಿ ಅಥವಾ ಬಾಟ್ಲಲ್ಲಿ ನೀರನ್ನ ತುಂಬಿಸಿಟ್ಕೊಂಡ್ಬಿಡ್ಬೇಕು, 2 ಬಾಟ್ಲಲ್ಲಿ. ಅಡುಗೆಗೆ ಮಾಡುವಾಗ ನೀರನ್ನು ಎಷ್ಟು ಬಳಸ್ತಾ ಇರ್ತೀವಿ, ಆ ಟೈಮಲ್ಲಿ ನೀರು ತುಂಬಿಸ್ಕೊಂಡು ಕುತ್ಕೊಂಡು ಇದಕ್ಕೆಲ್ಲ ಟೈಮ್ ವೇಸ್ಟ್ ಆಗುತ್ತೆ. ಅಟ್ಲೀಸ್ಟ್ ಒಂದು 2-3 ನಿಮಿಷನ ಟೈಮ್ ಆಗುತ್ತೆ. ಆಮೇಲೆ ಅದು ತುಂಬೋವರೆಗೂ ಒಂಥರ ಟೆನ್ಷನ್, ಅಯ್ಯೋ ತುಂಬಲಿಲ್ವಲ್ಲ ತುಂಬಲಿಲ್ವಲ್ಲ ಅಂತ. ಎಷ್ಟೊಂದು ಜನಕ್ಕೆ ಎಷ್ಟೊಂದು ಮನೇಲಿ ಅಕ್ವಾಗಾರ್ಡ್ ಇರುತ್ತೆ, ಫಿಲ್ಟ್ರ್ ಇರುತ್ತೆ. ಸೊ ತುಂಬಿಸೋಷ್ಟರಲ್ಲಿ ಟೈಮ್ ಆಗೋಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ನೈಟೇ ಒಂದು 2 ಮಗ್ಗು, ಸ್ಟೀಲ್ ಮಗ್ಗಿದೆ, ಜಗ್ ಥರ ಇದೆ, ಅದರಲ್ಲಿ ಒಂದೆರಡು ಜಗ್ಗಷ್ಟು ನೀರನ್ನ ತುಂಬಿಸಿಟ್ಬಿಡ್ತೀನಿ. ಅದನ್ನು ಅಡುಗೆ ಮನೆಗೆ ಯೂಸ್ ಮಾಡ್ಕೊಳ್ತಾ ಇರ್ತೀನಿ. ಇದರಿಂದ ಸ್ವಲ್ಪ ಸೇವ್ ಆಗುತ್ತೆ, ಟೈಮು ಅನ್ನೋದು ಸೇವ್ ಆಗಿಬಿಡುತ್ತೆ. ನೆಕ್ಸ್ಟ್ ಬಂದು ಮನೆಯಲ್ಲಿ ಎಲ್ಲ ಕಿಚನಲ್ಲಿ ಎಲ್ಲ ಕ್ಲೀನ್ ಮಾಡಾದಮೇಲೆ ಏನು ಮಾಡಬೇಕು ಅಂದರೆ, ಆ ಗಲೀಜು ಅಂದರೆ ಗಾರ್ಬೇಜ್ ಇರುತ್ತಲ್ಲ, ಕಸದ ಬುಟ್ಟಿ ಇರುತ್ತಲ್ಲ, ಅದನ್ನು ನೀಟ್ ಮಾಡ್ಕೋಬೇಕು. ಹೊರಗಡೆ ಏನಾದ್ರು ಒಂದು ಕವರ್ ಗಾರ್ಬೇಜ್ ಇನ್ನೊಂದು ಕವರಲ್ಲಿ ಹೊರಗಡೆ ಏನಾದ್ರು ಇಟ್ಬಿಡುವಂಥದ್ದು, ಅಥವಾ ಇನ್ನೊಂದು ಗಾರ್ಬೇಜ್ ಅದನ್ನು ಹೊರಗಡೆ ಇಟ್ಟು ಫ್ರೆಶ್ ಆಗಿ ಗಾರ್ಬೇಜ್ ಕವರ್ನ ಹಾಕುವಂಥದ್ದು, ಇರೋ ಕಸನ ಹೊರಗಡೆ ಹಾಕುವಂಥದ್ದು, ಈ ರೀತಿ ಎಲ್ಲ. ನಮ್ಮನೇಲಿ ಹೆಂಗಿದೆ ಅಂದರೆ, ನಾನು ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ, ನಮ್ಮ ಮನೇಲಿ 2 ಡಸ್ಟ್ಬಿನ್ ಇದೆ. ಒಂದು ಹೊರಗಡೆ ಇಟ್ಟಿರ್ತೀನಿ, ಹೊರಗಡೆ ಇರೋದು ಸುಮಾರಾಗಿದೆ, ಒಳಗಡೆದು ನೀಟಾಗಿ ಹೊಸ ತಂದಿಟ್ಟಿದ್ದೀನಿ, ಗ್ರೀನ್ ಕಲರ್ದು. ನನಗೆ ಚೇಂಜ್ ಮಾಡ್ತಾ ಇರ್ತೀನಿ ಕಲರ್ಸ್ ಕಲರ್ಸು. ಸೊ ಅದಕ್ಕೆ ಹೊರಗಡೆ ಇರೋದು ಹೇಗೆ ಅಂದರೆ, ನಾನು ಒಳಗಡೆ ಇರೋ ಕಸನ ತೊಗೊಂಡೋಗಿ ಹೊರಗಡೆ ಡಸ್ಟ್ಬಿನ್ಗೆ ಹಾಕ್ತೀನಿ. ಹೊರಗಡೆ ಅವರು ಆ್ಯಸ್ ಯೂಶ್ವಲ್ ಕಸ ತೊಗೊಂಡು ಹೋಗಕ್ಕೆ ಬರ್ತಾರಲ್ವ, ಅವರು ಅದ್ರಲ್ಲಿ ಹಾಕಿಸ್ಕೊಂಡು ಹೋಗ್ತಾರೆ. ನಾನು ಸಂಜೆ ಬಂದ್ಬಿಟ್ಟು ಆ ಡಸ್ಟ್ಬಿನ್ನ ತೊಳೆದ್ಬಿಡ್ತೀನಿ. ಬೆಳಗ್ಗೆ ಈ ಒಳಗಡೆ ಇರೋ ಡಸ್ಟ್ಬಿನ್ನ ತೊಳೆದ್ಬಿಡ್ತೀನಿ. ಈ ರೀತಿ ಎರಡನ್ನು ಮೇಂಟೈನ್ ಮಾಡೋದ್ರಿಂದ ನನಗೆ ಆ ಕಸದವ್ರು ವಿಸಿಲ್ ಹೊಡೆದಾಗ್ಲೇ ಹೋಗಿ ಹಾಕಬೇಕು ಅಂತ ಟೆನ್ಷನ್ ಇರೋಲ್ಲ, ಯಾಕೆಂದರೆ ರಾತ್ರಿಯೇ ಹಾಕಿರ್ತೀನಿ. ಕೆಲವು ಸತಿ ತುಂಬ ಈಗ ನಾನು ವಾಟರ್ ಮೆಲನ್ ಕಟ್ ಮಾಡಿದೆ, ಕಲ್ಲಂಗಡಿ ಹಣ್ಣು, ಪಪ್ಪಾಯ ಇದನ್ನೆಲ್ಲ ಕಟ್ ಮಾಡಿದೆ ಅಂದರೆ ಹೋಗ್ಬಿಟ್ಟು ಹಾಕ್ಬಿಡ್ತೀನಿ ಹೊರಗಡೆ ಇರೋ ಡಸ್ಟ್ಬಿನ್ಗೆ. ನೆಕ್ಸ್ಟ್ ಬಂದು ನಾನು ಯಾವಾಗಲೂ ಏನು ಮಾಡ್ತೀನಿ ಅಂದರೆ, ಏನೇನು ಬೇಕು ಕೆಲಸಕ್ಕೆ, ಈಗ ನೆಕ್ಸ್ಟ್ ಡೇ ಟಿಫನ್ ಐಟಮ್ಸ್ಗೆ ಏನೇನು ಬೇಕು ಅದನ್ನೆಲ್ಲ ಒಂದು ಬೌಲಲ್ಲಿ ಅಥವಾ ಒಂದು ಪ್ಲೇಟಲ್ಲಿ ಹಾಕಿಟ್ಬಿಟ್ಟಿರ್ತೀನಿ. ಹೇಗೆ ಅಂದರೆ, ಈಗ ನಾನು ಉಪ್ಪಿಟ್ಟು ಮಾಡ್ಕೋಬೇಕು ಅಂದ್ಕೊಳ್ಳಿ, ನೀವು ಚಾಪ್ ಮಾಡದೇ ಇದ್ದರೂ ಕೂಡ ಒಂದು ಪ್ಲೇಟಲ್ಲಿ ಕ್ಯಾರೆಟು, ಬೀನ್ಸು, ಕರ್ಬೇವಿನ ಸೊಪ್ಪು, ಆಮೇಲೆ ಈರುಳ್ಳಿ ಏನು ತೆಗಿಬೇಡಿ, ಏನು ಚಾಪ್ ಮಾಡ್ಕೊಂಬಿಡಿ, ಎಲ್ಲ ಒಂದು ಕಡೆ ಇಡುವಂಥದ್ದು. ಇದೆಲ್ಲ ತುಂಬ ಸಣ್ಣ ಪುಟ್ಟ ಆದ್ರೂ ಎಷ್ಟು ಹೆಲ್ಪ್ ಆಗುತ್ತೆ ನೀವು ನೋಡಿ. ಏನಾದರೂ ನೀವು ನಾಳೆ ಮಸಾಲೆ ಮಾಡ್ಕೋಬೇಕು, ಅದು ಏನದು ಕೊಕೊನಟ್ ತೆಂಗಿನಕಾಯಿ ಇರುತ್ತಲ್ವ, ಅದನ್ನೆಲ್ಲ ಚಾಪ್ ಮಾಡಿ ಒಂದು ಇನ್ನೇನು ಮಸಾಲೆ ರುಬ್ಬಬೇಕು. ಶುಂಠಿ ಒಂದಿಷ್ಟು ಇಟ್ಟಿರ್ತೀನಿ, ಬೆಳ್ಳುಳ್ಳಿ ಎಲ್ಲ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ನೀಟಾಗಿ ಇಟ್ಬಿಟ್ಟಿರ್ತೀನಿ. ಬೆಳಗ್ಗೆ ಏನಿಲ್ಲ, ತೆಗೆದು ರುಬ್ಬೋದಷ್ಟೇ ಕೆಲಸ ಇರುತ್ತೆ. ಇದರಿಂದನೂ ಟೈಮ್ ತುಂಬ ಸೇವ್ ಆಗುತ್ತೆ. ಬೆಳಗ್ಗೆ ನಾನು ಕ್ಯಾರೆಟ್ ಎಲ್ಲಿದೆ, ಸೌತೆಕಾಯಿ ಏನದು ಆಲೂಗಡ್ಡೆ ಎಲ್ಲಿದೆ, ಸೌತೆಕಾಯಿ ಎಲ್ಲಿದೆ, ಟೊಮ್ಯಾಟೊ ಎಲ್ಲಿದೆ ಅಂತ ಹುಡ್ಕೋ ಬದಲು ನನಗೆ ನೆಕ್ಸ್ಟ್ ಡೇಗೆ ಏನೇನು ಬೇಕು ಅನ್ನೋದನ್ನು ಒಂದು ಬೌಲಲ್ಲಿ ಒಂದೇ ಒಂದು ಬೇಕಾ ಒಂದು ಹಾಕಿ ಇಟ್ಬಿಟ್ಟಿರ್ತೀನಿ. ಒಂದು ಈರುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಒಂದಿಷ್ಟು ಕೊತ್ತಂಬರಿ, ಅಂದರೆ ಒಂದು ಕವರಲ್ಲಿ ಹಾಕ್ಬಿಟ್ಟು ಈ ರೀತಿ ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಟಿಟ್ಬಿಡ್ತೀನಿ. ನೀವು ನೋಡಿ ಬೇಕಾದ್ರೆ ಇದೆಲ್ಲ ಸಣ್ಣ ಪುಟ್ಟ ಮಾಡಿ ನೋಡಿ, ಬೆಳಗ್ಗೆ ಅಷ್ಟು ಎಷ್ಟು ಆರಾಮಾಗಿ ಎದ್ದೇಳ್ತೀರಾ. ಈ ಆರಾಮಾಗಿ ಎದ್ದರೂ ಕೂಡ ಟೆನ್ಷನ್ ಇರಲ್ಲ, ನಿಧಾನಕ್ಕೆ ಎದ್ದರೂ ಕೂಡ ಟೆನ್ಷನ್ ಇರಲ್ಲ, ಆರಾಮಾಗಿ ಕೆಲಸ ಮಾಡಿಕೊಂಡು ಹೋಗ್ಬೋದು. ನೋಡ್ತಾ ಇರ್ಬೋದು, ನಾನು ಅಡುಗೆ ಮಾಡ್ತಾನೆ ನನ್ನ ಇಬ್ಬರು ಮಕ್ಳಿಗೂ ಟೆಸ್ಟ್ ಇದೆ ಆಯಿತಾ. ಅವಳಿಗೆ ಚಿಕ್ಕವಳಿಗೆ ಈಗ 1 2 ಬಾಳೆಲೆ ಹರಡು, 3 4 ಅನ್ನ ಹಾಕು, ಇದೆಲ್ಲ ಇದೆಯಲ್ಲ, ರೈಮ್ಸ್ನ ಹೇಳ್ಕೊಡ್ತಾ ಇದ್ದೆ. ಅವಳು ಹೇಳ್ತಾ ಇದ್ಲು. ಅಂದರೆ ಹಂಗೇನೆ ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇರಬೇಕು ನಾವು ತಾಯಂದರು. ಒಂದೇ ಮಾಡ್ತಾ ಇರ್ತೀವಿ ಅಂದರೆ ಆಗಲ್ಲ. ನಮಗೂ ಅನಿಸ್ತಾ ಇರುತ್ತೆ ಅಡುಗೆ ಮಾಡ್ಬೇಕಾದ್ರೆ, ಅಯ್ಯೋ ಮಕ್ಳಿಗೆ ಓದಿಸಿಲ್ವಲ್ಲ, ಮಕ್ಳಿಗೆ ಇದು ಮಾಡ್ತಾ ಇರಬೇಕು, ಆಗ ಕರಿತೀನಿ, ಹೇಳೋ ಈ ಆನ್ಸರು ಹೇಳು, ಈ ಆನ್ಸರ್ ಹೇಳು, ಈ ಟೇಬಲ್ಸ್ ಹೇಳು. ಮಗಳಿಗೂ ಅಷ್ಟೇ, ಏನಾದ್ರು ಆನ್ಸರ್ ಕಲ್ತಿರೋದು ಹೇಳು, ಕೂತ್ಕೊಂಡು ಓದ್ತಾ ಇರು ಒಂದು 5 ನಿಮಿಷ. ಒಂದು 5-10 ನಿಮಿಷದಲ್ಲಿ ಒಂದು ಆನ್ಸರ್ ಕಲ್ತ್ರೂ ಏನೋ ಒಂದು ಯೂಸ್ ಆಗುತ್ತೆ, ನಮಗೂ ಒಂದು ಸಮಾಧಾನ, ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಅದು ವರ್ಕಿಂಗ್ ವುಮೆನ್ಗಂತೂ ಹೊರಗಡೆ ಬೇರೆ ಹೋಗ್ತಾ ಇರ್ತೀವ, ಅಯ್ಯೋ ನಾವು ಎಲ್ಲಿ ನಮ್ಮ ಮಕ್ಳಿಗೆ ಟೈಮ್ ಕೊಡ್ತಾ ಇರಲ್ಲ ಅಂತ ಒಂಥರ ಬೇಜಾರಾಗ್ತಾ ಇರುತ್ತೆ. ಅದಕ್ಕೆ ಅಡುಗೆ ಮಾಡ್ತಾನೆ ಕರೀತಾ ಇರ್ತೀನಿ, ಪ್ಲೀಸ್ ಹೇಳ್ರು ಒಂದು ಆನ್ಸರ್ ಹೇಳ್ಬಿಟ್ರು ಅಂದರೆ ಅವ್ರಿಗೂ ಅನ್ಸುತ್ತಲ್ವ, ಅಯ್ಯೋ ಅಮ್ಮನೂ ಸ್ವಲ್ಪ ಕಾಳಜಿಯಿಂದ ನೋಡ್ಕೋತಾ ಇದ್ದಾಳೆ, ಕೇಳ್ತಾಳೆ, ಆ ಥರ ಜವಾಬ್ದಾರಿ ಬಂದು ಅವರು ಓದ್ತಾರೆ, ಆ ಥರ ಎಲ್ಲ ಮಾಡ್ತಾಯಿರ್ತೀನಿ. ನೆಕ್ಸ್ಟ್ ಆಯಿತಾ, ಮಕ್ಕಳು ಮನೇಲಿ ಮಕ್ಕಳಿದ್ದಾರೆ ಅಂದರೆ ಏನು ಮಾಡಬೇಕು ಅಂದರೆ ರಾತ್ರಿಯೇ ಟಿಫನ್ ಬಾಕ್ಸು. ಅದ್ರ ಎಷ್ಟು ನಗು ಬರುತ್ತೆ ಅಂದರೆ ಬೆಳಗ್ಗೆ ಟಿಫನ್ ಬಾಕ್ಸ್ ಇರುತ್ತೆ, ಅದ್ರ ಮುಚ್ಚಳ, ಅದ್ರ ಲಿಡ್ ಮುಚ್ಚಳ ಇರಲ್ಲ. ಆಗಂತೂ ಅಯ್ಯೋ ಬೇಡ, ಈ ಸವಾಸನೆ ಬೇಡ ಅಂದ್ಬಿಟ್ಟು ಫಸ್ಟು ತೊಳೆದು ಬಿಡ್ತೀನ. ತೊಳೆಯೋಬೇಕಾದ್ರೆ ನೀಟಾಗೆಲ್ಲ ಟಬ್ಬಲ್ಲಿ ಹಂಗೆ ಹಾಕಿರ್ತೀನಿ, ಎತ್ತಿಡೋಬೇಕಾದ್ರೆ ಲಿಡ್ ಜೊತೆನೇ ಎತ್ತಿಟ್ಬಿಡ್ತೀನಿ. ಸೊ ಅದಕ್ಕೆ ನೀವು ರಾತ್ರಿಯೇ ಯೋಚನೆ ಮಾಡ್ಕೋಬೇಕು. ಹಸ್ಬೆಂಡು ಅಷ್ಟೇ, ಕೆಲ್ಸಕ್ಕೆ ಹೋಗ್ತಾರೆ ಅಂದರೆ ಟಿಫನ್ ಬಾಕ್ಸ್ ಇದೆಯಾ, ಅದಕ್ಕೊಂದು ಲಿಡ್ ಇದೆಯಾ, ಆಮೇಲೆ ಬಂದು ಮಕ್ಕಳದು ಹಸ್ಬೆಂಡ್ಸ್ದು ಬ್ಯಾಗು ಎಲ್ಲ ಸರಿಗಿದೆಯಾ, ಮಕ್ಕಳಿದ್ರೆ ಸಾಕ್ಸು, ಶೂಸು, ಯೂನಿಫಾರ್ಮು, ಬೆಲ್ಟು, ಟೈ, ಆಮೇಲೆ full uniform set, under garments ಅವ್ರದ್ದು ಎಲ್ಲನೂ. ನನಗೆ ಇದು ಸೆಲ್ಫ್ ಅನುಭವ ಆಯಿತಾ. ಬೆಳಗ್ಗೆ ಹೊತ್ತು ನನ್ನ ಟೈ ಸಿಕ್ಕಿಲ್ಲ, ನನ್ನ ಟೇಪ್ ಸಿಕ್ಕಿಲ್ಲ, ಹುಡ್ಕೋಷ್ಟ್ರಲ್ಲೇ 10 ನಿಮಿಷ ಹೊರ್ಟೋಗ್ಬಿಡುತ್ತೆ, ಎಷ್ಟು ಟೆನ್ಷನ್ ಆಗುತ್ತೆ. ಅದಕ್ಕೆ ನೈಟೇ ಎಲ್ಲ ನನ್ನ ವೈಟ್ ಬೋರ್ಡ್ ಇದೆ ನಮ್ಮ ಮನೇಲಿ. ಈ ಫಸ್ಟ್ ನಾನು ಬರಿತಾ ಇದ್ದೆ, ಈಗ ನನ್ನ ದೊಡ್ಡ ಮಗಳೇ ಬರೆದು ಬಿಡ್ತಾಳೆ. ಒಂದು ಲಿಸ್ಟ್ ಹಾಕ್ಬಿಡ್ತಾಳೆ, ಪಕ್ಕದಲ್ಲಿ ಒಂದು ಬಾಕ್ಸ್ ಹಾಕಿರ್ತಾಳೆ, ಅದರಲ್ಲಿ ಟಿಕ್ ಮಾಡ್ತಾ ಹೋಗ್ತಾರೆ ಮಕ್ಕಳು ಇಬ್ಬರೂ ಅಷ್ಟೇ. ಈಗ ಚಿಕ್ಕವಳಿಗೂ ಜವಾಬ್ದಾರಿ ಕಲಿಸ್ತಾ ಇದ್ದೀವಿ ನಾವು.
ಇಬ್ರಿಗೂ ಹೇಳ್ಬಿಡ್ತೀನಿ, ಇದನ್ನೆಲ್ಲ ಬರ್ಕೊಳ್ಳಿ ಅಂದರೆ ಮಕ್ಕಳಿಗೆ ಹೇಳಿದ್ರೆ ಅಷ್ಟೊಂದು ಫಾಲೋ ಮಾಡಲ್ಲ ಅವರು. ನೋಡ್ರೋ ನಾನು ಇದನ್ನೆಲ್ಲ, ನಿಮ್ಮಲ್ಲಿ ವೈಟ್ ಬೋರ್ಡ್ ಇಲ್ಲ ಅಂದರೆ ಒಂದು ಪೇಪರಲ್ಲೇ, ಒಂದು ಪ್ಲೇನ್ ಪೇಪರಲ್ಲಿ ಸಾಕ್ಸ್ ಇಟ್ಕೋ, ಶೂಸ್ ಇಟ್ಕೋ, ಬೆಲ್ಟ್ ಇಟ್ಕೋ, ಬ್ಯಾಗ್ ಇಟ್ಕೋ, ಈ ಬುಕ್ಸ್ ಇಟ್ಕೋ, ಆಮೇಲೆ ವಾಟರ್ ಬಾಟಲ್ಸನ್ನು ನೈಟೇ ತುಂಬಿಸಿಟ್ಕೊಂಬಿಡೋದು, ಬ್ಯಾಗ್ ರೆಡಿ ಇದೆಯಾ, ಬೆಳಗ್ಗೆ ಹೊತ್ತು ಲಂಚ್ ಬ್ಯಾಗೇ ಸಿಗಲ್ಲ, ಟೈಮ್ ಸರಿಗೆ ನೋಡಿ ಕೈ ಕೊಡುತ್ತೆ ಅವೆಲ್ಲನೂ. ಅದಕ್ಕೆ ರಾತ್ರಿಯೇ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಬೇಗ ಬೇಗ ಆಗೋಗುತ್ತೆ, ಆಯಿತಾ? ಇದಿಷ್ಟನ್ನು ಮಾಡ್ಕೋಬೇಕು. ನೆಕ್ಸ್ಟು ನೈಟ್ ನಾನೇನು ಮಾಡ್ತೀನಿ ಅಂದರೆ, ಮಾರನೇ ದಿನ ಯೋಚನೆ ಮಾಡೋಕ್ಕೂ ಟೈಮ್ ಇರಲ್ಲ, ರಂಗೋಲಿ ಯಾವ್ದು ಹಾಕಬೇಕು ಅಂದರೆ ಅಂತ. ಅದಕ್ಕೆ ಈ ನಡುವೆ ಚಿಕ್ಕ ಚಿಕ್ಕದೇ ಹಾಕ್ತಾಯಿದ್ದೀನಿ, ಯಾಕಂದರೆ ಮಳೆ ಬಂದುಬಿಡುತ್ತೆ, ದೊಡ್ಡದು ಹಾಕ್ಬಿಟ್ರೆ ಬೇಜಾರು ಮಳೆ ಬಂದು ಹೊರ್ಟೋಗುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ, ರಾತ್ರಿಯೇ ಡಿಸೈಡ್ ಮಾಡ್ಕೊಂಬಿಡ್ತೀನಿ ಒಂದು ಪೇಪರಲ್ಲಿ, ಅಥವಾ ನಂಗೆ ಬರುತ್ತೆ ಅಂದರೆ ನಾನೇನು ಪೇಪರಲ್ಲಿ ಬರೆಯೋಕ್ಕೆ ಹೋಗಲ್ಲ, ತಲೆಯಲ್ಲೇ ಫಿಕ್ಸ್ ಮಾಡ್ಕೊಂಬಿಡ್ತೀನಿ ಈ ರಂಗೋಲಿ ಹಾಕಬೇಕು ಅಂತ. ಚಿಕ್ಕದೇ, ಬಟ್ ಮನೆ ಮುಂದೆ ಇದ್ದರೆ ಅಂತೂ ಅದೊಂಥರ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಇದನ್ನು ಟ್ರೈ ಮಾಡಿ, ನೈಟೇ ಡಿಸೈಡ್ ಮಾಡ್ಕೋಬೇಕು. ಇವೆಲ್ಲನೂ ನೈಟೇ ಇಷ್ಟು ಕೆಲಸ ಅಂತೀವಿ, ಇದೆಲ್ಲ ಒಂದು ಅರ್ಧ ಮುಕ್ಕಾಲು ಗಂಟೆಗೆ ಮುಗ್ದೋಗುತ್ತೆ, ಆಯಿತಾ? ಬಟ್ ಮಾಡಬೇಕು, ಆಯಿತಾ? ಇವೆಲ್ಲನೂ ನಾನು ಏನೇನು ಹೇಳ್ತಾ ಇದ್ದೀನಿ, ಬೇಕಾದ್ರೆ ಒಂದು ವಾರ ನಿಮ್ಮ ಕಣ್ಮುಂದೆ ಬರೆದು ಇಟ್ಕೊಂಬಿಡಿ, ಇದಿಷ್ಟು ನಾನು ಮಾಡ್ತಾಯಿದ್ದೀನ ಅಂತ. ಬರ್ತಾ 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 ನಿಮಗೆ ಅಭ್ಯಾಸ ಆಗೋಗುತ್ತೆ. ನೆಕ್ಸ್ಟ್ ಬಂದು ಬಟ್ಟೆಗಳು. ಈಗ ಮಳೆಗಾಲದಲ್ಲಿ ತಲೆ ಕೆಟ್ಟೋಗ್ಬಿಡ್ತಾ ಇದೆ. ಬಟ್ ನಮ್ಮ ಮನೇಲಿ ಸ್ಟ್ಯಾಂಡ್ ಇದೆ, ಆದ್ರೂ ಸಾಲಲ್ಲ. ಅದು 2 ದಿನ ಫ್ಯಾನ್ ಕೆಳಗಡೆ ಒಣಗಿಸಿದ್ರೂ ಸುಮಾರಾಗಿ ಒಣಗಿರುತ್ತೆ ಅಷ್ಟೇ ಅಂತ ಹೇಳ್ಬೋದು. ಅದಕ್ಕೆ ನಾನು ಪ್ಲ್ಯಾನ್ ಮಾಡ್ಕೊಂಬಿಡ್ತೀನಿ. ಫಸ್ಟ್ ಸಾರಿ 2 ದಿನಕ್ಕೆ ಒಂದು ಸತಿ ಒಗಿತಾ ಇದ್ದೆ, ಈಗ ಡೈಲಿ ಹಾಕ್ತಾಯಿದ್ದೀನಿ. ಫ್ಯಾನ್ ಸ್ವಲ್ಪ ಹೆಂಗಿದ್ರು ಫ್ಯಾನ್ಗಳು ಅದು ಇದು ಹಾಕೋತಾ ಇದ್ದರೆ ಜೋರಾಗಿ ಇಟ್ಬಿಟ್ರೆ ಅಂತೂ ಬೇರೆ ಆಪ್ಷನ್ನೇ ಇಲ್ಲ. ಮಳೆ ಬರ್ತಾ ಇರುತ್ತೆ, ಬಿಸಿಲೇ ಬರಲ್ಲ, ಒಣಗಲ್ಲ, ಒಂಥರ ಮನೆಯೆಲ್ಲ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಇದರಿಂದ ಒಂಥರ ಇರಿಟೇಷನ್ನು. ಅದಕ್ಕೆ ನಾನು ಎಸ್ಪೆಷಲಿ ವಿಂಟರ್ಗೆ ಮಾತ್ರ ಕಂಫರ್ಟ್ ಯೂಸ್ ಮಾಡ್ತಾ ಇರ್ತೀನಿ. ಅಂದರೆ ಫ್ಯಾಬ್ರಿಕ್ ಸಾಫ್ಟ್ನರ್ ಇರ್ಬೋದು, ಈ ಥರ ಕಂಫರ್ಟು ಅದೆಲ್ಲ ಯೂಸ್ ಮಾಡಿದ್ರೆ ಮನೇಲಿ ಸ್ವಲ್ಪ ಘಮ ಘಮ ಅಂತ ಇರುತ್ತೆ ಅಂತ ಆ ಥರ ಯೂಸ್ ಮಾಡ್ತೀನಿ, ಆಯಿತಾ? ಆಮೇಲೆ ರಾತ್ರಿ ಹೊತ್ತು ಮಡ್ಚಿಡೋವಂಥದ್ದು, ಬೆಳಗ್ಗೆ ಮಡ್ಚೋಕ್ಕೆಲ್ಲ ಟೈಮ್ ಇರಲ್ಲ. ಇಡೀ ದಿನ ನಿಮಗೆ ಟೈಮ್ ಇರುತ್ತೆ ಅಂದರೆ ಆಗ್ಬೇಕಾದ್ರೆ ಮಡ್ಚ್ಕೋಬೋದು. ಇಲ್ಲ ನೈಟು ಏನಾದರೂ ನಿಮಗೆ ಇವೆಲ್ಲ ನೋಡಿ ತಲೆಗೆ ಸ್ಟ್ರೇನ್ ಕೊಡದೇ ಇರೋವಂಥ ಕೆಲಸಗಳು. ತುಂಬ ಸ್ಟ್ರೇನ್ ಕೊಡೋದು ಅಂದರೆ ಬೇರೆ ಇರುತ್ತೆ, ಅಡುಗೆ ಮಾಡೋದು ಇದೆಲ್ಲ ಸ್ವಲ್ಪ ಏನು ಥಿಂಕ್ ಮಾಡಿ ಮಾಡಿ. ಈ ಬಟ್ಟೆ ಮಡ್ಚೋದೆಲ್ಲ ಏನೂ ತಲೆಗೆಲ್ಲ ಸ್ಟ್ರೇನ್ ಆಗೋಲ್ಲ, ಸುಮ್ಮನೆ ಟಿವಿ ನೋಡ್ತಾ ಮಡ್ಚಿದ್ರು ಆಗೋಗುತ್ತೆ. ನೈಟ್ ಟೈಮ್ ಇದನ್ನು ಟಿವಿ ನೋಡಿಕೊಂಡು ಅಥವಾ ಮೊಬೈಲ್ ನೋಡಿಕೊಂಡು ಒಂದು ಅದೆಲ್ಲ ಆ್ಯಕ್ಚುಲಿ ಏನು ಗೊತ್ತಾ, ಒಂದು 10-15 ನಿಮಿಷ ಕೆಲಸಗಳು. ನಾವು ಅಂದ್ಕೊಳ್ಳೋದಷ್ಟೇ, ಬಟ್ಟೆ ಮಡ್ಚೋದು ಒಂದು ದೊಡ್ಡ ಕೆಲಸ ಅನ್ಕೋತೀವಿ. ಒಂದು 10-15 ನಿಮಿಷ ಇಲ್ಲಪ್ಪ ನಾನು 9 ಗಂಟೆಯಿಂದ 9:15 ಡೈಲಿ ಬಟ್ಟೆ ಮಡ್ಚ್ಬಿಡ್ತೀನಿ ಅಂದ್ಕೊಂಡ್ರೆ ಮನೇಲಿ ಯಾವ ಬಟ್ಟೆನೂ ಹೊರಗಡೆ ಇರಲ್ಲ, ಆಯಿತಾ? ಇದಿಷ್ಟ ಆಯಿತಾ? ನೆಕ್ಸ್ಟ್ ನನಗೆ ನಾನು ವರ್ಕಿಂಗ್ ಆಗಿರೋದ್ರಿಂದ ನಾನು ಇದನ್ನು ಫಾಲೋ ಮಾಡ್ತೀನಿ, ನಿಮಗೆ ಇಷ್ಟ ಆದರೆ ಫಾಲೋ ಮಾಡಿ, ಆಯಿತಾ? ರಾತ್ರಿಯೇ ನಾನು ಕಸ ಗುಡಿಸಿ ನೆಲ ಒರೆಸ್ತೀನಿ, ಆಯಿತಾ? ರಾತ್ರಿ ಕಸ ಗುಡಿಸಿ ನೆಲ ಒರೆಸ್ತೀನಿ ಅಂದರೆ ರಾತ್ರಿ ಅಂದರೆ ಈಗ ಮನೆಗೆ ಬಂದಿದ ತಕ್ಷಣ ಸಂಜೆನೇ ಅಂದ್ಕೊಳ್ಳಿ, ಒಂದು 5 ಗಂಟೆ ಹಂಗೆ ಅಂದ್ಕೊಳ್ಳಿ, 5 ಗಂಟೆಗೆ ಕಸ ಗುಡಿಸಿ ನೆಲ ಒರೆಸ್ಬಿಡ್ತೀನಿ ಆಯಿತಾ. ಸಂಜೆ ಬೆಳಗ್ಗೆನೂ ಮಾಡ್ತೀನಿ ನಾನು, ಬಟ್ ಬೆಳಗ್ಗೆ ಡೀಪಾಗಿ ಕಸ ಗುಡಿಸೋದೆಲ್ಲ ಮಾಡಲ್ಲ. ಮೇಲ್ಮೇಲೆ ಏನಾದ್ರು ಗಲೀಜಿದ್ರೆ ಅಂದರೆ ನೀಟಾಗಿ ಮಾಡಿಕೊಂಡು ನೆಲ ಒರೆಸ್ಬಿಡ್ತೀನಿ. ಯಾಕೆಂದರೆ ರಾತ್ರಿ ಮಾಡಿ ಬೆಳಗ್ಗೆನೂ ಹಾಗೆ ಇಟ್ಕೊಬಾರ್ದು. ಬಟ್ 2 ಸತಿ ಮಾಡ್ದಂಗೆ ಆಗುತ್ತೆ. ನೀಟಾಗಿ ಮಾಡೋದು ನಾನು ಒಪ್ಕೋತೀನಿ. ರಾತ್ರಿ ನೀಟಾಗಿ ಕೆಳಗಡೆ ಎಲ್ಲ ಸೋಫಾ ಕೆಳಗಡೆ ಎಲ್ಲ ನೀಟಾಗಿ ಒರೆಸಿ ಮಾಡಿ ಅದನ್ನೆಲ್ಲ ನೀಟಾಗಿ ಮಾಡ್ತೀನಿ. ಬೆಳಗ್ಗೆ ಅಷ್ಟು ಟೈಮ್ ಇರಲ್ಲ ಅಂತ ನೈಟ್ ಇದನ್ನು ಮಾಡ್ಕೊಂಬಿಡ್ತೀನಿ ಆಯಿತಾ. ನೆಕ್ಸ್ಟು ಬಂದು ನೀವು ನಗ್ತೀರಾ, ಇವೆಲ್ಲ ಸಣ್ಣ ಪುಟ್ಟದು ಎಷ್ಟು ಮ್ಯಾಟ್ರಾಗುತ್ತೆ ಅಂದರೆ, ನಾನು ಏನೇನು ಚೆಕ್ ಮಾಡ್ಕೋತೀನಿ ಗೊತ್ತಾ? ಶಾಂಪೂ ಇದೆಯಾ, ಸೋಪ್ ಇದೆಯಾ, ಟವಲ್ ಇದೆಯಾ, ಪೇಸ್ಟ್ ಇದೆಯಾ, ಬ್ರಷ್ ಇದೆಯಾ ಮಕ್ಕಳದು. ಬೆಳಗ್ಗೆ ಹೊತ್ತು ಬ್ರಷ್ ಇಲ್ಲ ನಂದು ಅಂತ ಕೇಳ್ತಾರೆ ನನ್ನ ಮಕ್ಕಳು. ಎಲ್ಲಿಂದ ನನಗೆ ಈಗಲೂ ನಗು ಬರುತ್ತಲ್ಲ. ಮೊನ್ನೆ ಮೊನ್ನೆನೂ ಅಷ್ಟೇ, ಅಮ್ಮ ಬ್ರಷ್ ಕಾಣ್ತಿಲ್ಲ, ಅಮ್ಮ ಪೇಸ್ಟ್ ಇಲ್ಲ, ಅಮ್ಮ ಸೋಪ್ ಇಲ್ಲ. ಅದಕ್ಕೆ ನೈಟೇ ಒಂದು ಇವೆಲ್ಲ ಎಷ್ಟು ಒಂದು 30 ಸೆಕೆಂಡ್ ಕೆಲಸ, ಎಲ್ಲ ಚೆಕ್ ಮಾಡ್ಕೊಂಬಿಡ್ತೀನಿ. ಸೋಪ್ ಇದೆಯಾನಪ್ಪ, ಹ್ಞೂ ಸರಿ ಆಯಿತು. ಟವಲ್ ಇದೆಯಾ, 4 ಜನಕ್ಕೂ ಟವಲ್ ಇದೆಯಾ, ಬ್ರಷ್ ಇದೆಯಾ, ಪೇಸ್ಟ್ ಇದೆಯಾ, ಎಲ್ಲ ಚೆಕ್ ಮಾಡ್ಕೊಂಬಿಡ್ತೀನಿ, ಆಯಿತು. ನೆಕ್ಸ್ಟು ಗ್ಯಾಸು. ಬೆಳಗ್ಗೆ ಹೊತ್ತು ಗ್ಯಾಸ್ ಇನ್ ಕೇಸ್ ಸ್ನಾನ ಮಾಡೋಕ್ಕೆ ಅಡುಗೆ ಮಾಡೋಕ್ಕೆಲ್ಲ ಗ್ಯಾಸ್ ಸಿಲಿಂಡ್ರ್ ಖಾಲಿ ಆದರೆ ಯೋಚನೆ ಮಾಡಿ. ಅದಕ್ಕೆ ಯಾವಾಗಲೂ ಅಷ್ಟೇ ನಾನು ಒಂದು ಸತಿ ಗ್ಯಾಸ್ ಚೆಕ್ ಮಾಡ್ಕೊಂಬಿಡ್ತೀನಿ, ನೋಡ್ತೀನಿ ಯಾವಾಗ ಲಾಸ್ಟ್ ಖಾಲಿ ಆಗಿತ್ತು. 1.5 ತಿಂಗಳು ಅಂತೂ ಮಿನಿಮಮ್ ಬಂದೇ ಬರುತ್ತೆ. ನೋಡ್ಕೋಬೇಕು ಯಾವಾಗ ಖಾಲಿ ಆಗುತ್ತೆ. ಬೆಳಗ್ಗೆ ಹೊತ್ತು ಚೇಂಜ್ ಮಾಡೋಕ್ಕೆಲ್ಲ ಟೈಮ್ ಆಗೋಲ್ಲ. ಕೆಲವು ಸತಿ 2 ಸಿಲಿಂಡ್ರ್ ಖಾಲಿ ಆಗಿಬಿಟ್ರೆ ಅದೊಂಥರ ಟೆನ್ಷನು. ಅದಕ್ಕೆ ಇದೊಂದು ಸತಿ ಗ್ಯಾಸ್ ಒಂದು ಚೆಕ್ ಮಾಡ್ಕೊಂಬಿಟ್ರೆ ಬೆಸ್ಟು ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದು ಮನೇಲಿ ಅಡುಗೆ ಮನೇಲಿ ಯೂಸ್ ಮಾಡುವಂಥ ಬಟ್ಟೆಗಳು ಒಂದು 2-3 ಇರಲೇಬೇಕು. ಒಂದು ಕೈ ಒರೆಸ್ಕೊಳ್ಳೋಕ್ಕೆ, ಇನ್ನೊಂದು ಪಾತ್ರೆಯಲ್ಲಿ ಏನಾದರೂ ನೀರಿರುತ್ತೆ ಅದಕ್ಕೆ ತುಂಬ ಒಳ್ಳೆ ಕ್ಲಾತ್ ಬಟ್ಟೆನ ಇಟ್ಟಿರಬೇಕು. ಇನ್ನೊಂದು ಗ್ಯಾಸ್ ಸ್ಟೌವು ಮತ್ತು ಕೌಂಟರ್ ಟಾಪು ಎಲ್ಲ ಒರ್ಸೋಕ್ಕೆ ಈ ಥರ 3 ಬಟ್ಟೆನ ಮೇಂಟೈನ್ ಮಾಡ್ತೀನಿ. ಅದು ಪಾತ್ರೆ ಎಲ್ಲ ಒರೆಸ್ತೀವಲ್ಲ, ಈಗ ಏನು ಒಗ್ಗರಣೆ ಹಾಕಬೇಕು, ಇನ್ನು ಪಾತ್ರೆಯಲ್ಲಿ ನೀರಿದೆ ಅಂದರೆ ಅದನ್ನು ಒಂದು ಬಟ್ಟೆಯಲ್ಲಿ ಒರ್ಸೋಕ್ಕೆ ಒಂದು ಒಳ್ಳೆ ಬಟ್ಟೆನ ಇಟ್ಕೊಬೇಕು. ಅದು ನೈಟಲ್ಲೇ ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಹೊತ್ತು ಟೆನ್ಷನ್ ಇರೋಲ್ಲ. ನೆಕ್ಸ್ಟು ಬಂದು ಏನು ಅಂದರೆ, ಈಗ ಕೆಲವು ಮಿಕ್ಕೋಗಿರುತ್ತೆ ಆಯಿತಾ, ಐಟಮ್ಗಳು ಯೋಚನೆ ಮಾಡಿ ಕೆಲವು ಮಿಕ್ಕೋಗಿರುತ್ತೆ. ಬಟ್ ನಾವು ನೆಕ್ಸ್ಟ್ ದಿನ ತಿನ್ನಲ್ಲ ಅಂತ ಗೊತ್ತಿದ್ದರೂ ಬಿಸಿ ಮಾಡ್ತೀವಿ, ಅದರಿಂದ ಗ್ಯಾಸ್ ಸ್ಟವ್ ವೇಸ್ಟು ಆಯಿತಾ. ಆಮೇಲೆ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಏನಾದ್ರು ಸಾಂಬಾರು ಮಾಡಿದರೆ ಅದನ್ನು ಚಿಕ್ಕ ಪಾತ್ರೆಗೆ ಮಾಡಿ, ಈಗ ನನಗನ್ಸುತ್ತೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟಿದ್ದೀನಪ್ಪ ಇನ್ನು ಅಷ್ಟೇ ಅಂತ ಅಂದ್ಕೊಂಬಿಟ್ಟಿರ್ತೀನಿ. ಬಟ್ ಬೆಳಗ್ಗೆ ನೋಡಿದ್ರೆ ಆ ಸಣ್ಣ ಪುಟ್ಟ ಸ್ವಲ್ಪ ಸಾಂಬಾರೆಲ್ಲ ಮಿಕ್ಕೋಗಿರುತ್ತಲ್ಲ, ಅದನ್ನೆಲ್ಲ ಇನ್ನೊಂದು ಪಾತ್ರೆಗೆ ಹಾಕಿದ್ರೆ ಮತ್ತೆ ಇನ್ನೊಂದು ರಾಶಿ ಬಿದ್ದಿರುತ್ತೆ. ಸೊ ನೈಟೇನೆ ಏನಾದ್ರು ಜಾಸ್ತಿ ಅನ್ನ ಮಿಕ್ಕಿದೆ, ಆಮೇಲೆ ಸಾಂಬಾರು ಮಿಕ್ಕಿದೆ ಅಂದರೆ ಅದನ್ನು ಚಿಕ್ಕ ಚಿಕ್ಕ ಬೌಲ್ಗೆ ಹಾಕ್ಬಿಟ್ಟು ರಾತ್ರಿಯೇ ಒಂದು ಕುಕ್ಕರು ಮತ್ತು ಸಾರಿನ ಪಾತ್ರೆ ಇದನ್ನೆಲ್ಲ ಹಾಕ್ಬಿಟ್ಟು ಇದನ್ನೆಲ್ಲ ತೊಳೆದ್ಬಿಟ್ರೆ ಬೆಳಗ್ಗೆ ಇನ್ನೊಂದು ಸ್ವಲ್ಪ ಪಾತ್ರೆ ಬೀಳೋದು ತಪ್ಪುತ್ತೆ. ಚಿಕ್ಕ ಪಾತ್ರೆ ತೊಳ್ಕೊಂಬಿಡ್ಬೋದು, ದೊಡ್ಡ ದೊಡ್ಡ ಪಾತ್ರೆ ಕುಕ್ಕರು, ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡಿರೋದು ಇದೆಲ್ಲ ಪಾತ್ರೆ ತೊಳಿಬೇಕು ಅಂದರೆ ತುಂಬಾ ಕಷ್ಟ ಆಗೋಗುತ್ತೆ. ಸೊ ರಾತ್ರಿ ಮಿಕ್ಕಿರೋ ಅನ್ನ ಸಾಂಬಾರು ವೆಸಲ್ಸ್ನ ತೊಳೆಯೋದ್ರಿಂದ ಬೆಳಗ್ಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಕೆಲವು ಸತಿ ನಾವು ಬೆಳಗ್ಗೆ ನಾಯಿಗೆ ಹಾಕ್ತೀವಿ, ಬೆಳಗ್ಗೆ ಹಸುಗೆ ಹಾಕ್ತೀವಿ ಅಂತ ಮಾಡಿಕೊಂಡು ಒಂದು ಬೌಲಲ್ಲಿ ಇಟ್ಟಿರ್ತೀವಿ ನೋಡಿ, ಬೆಳಗ್ಗೆ ಅದೇ ಪಾತ್ರೆಗಳು ಜಾಸ್ತಿ ಆಗೋದು. ಏನಾದರೂ ನೀವು ಮಿಕ್ಕಿದೆ ನಾಯಿಗೆ ಹಾಕಬೇಕಾ, ಏನಾದರೂ ಹಸುಗೆ ಹಾಕ್ಬೇಕಾ, ಹಾಕ್ಬಿಡ್ಬೇಕು. ನೈಟೇ ಹಾಕ್ಬಿಟ್ಟು ಅದನ್ನು ಕ್ಲೀನ್ ಮಾಡಿಟ್ಬಿಟ್ರೆ ಬೆಸ್ಟು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಡೈನಿಂಗ್ ಟೇಬಲ್. ನಿಮ್ಮ ಮನೇಲಿ ಡೈನಿಂಗ್ ಟೇಬಲ್ ಇದೆ ಅಂದರೆ ಅದನ್ನು ನೀಟಾಗಿ ಮ್ಯಾನೇಜ್ ಮಾಡ್ಕೊಳ್ಳೋವಂಥದ್ದು. ಬೆಳಗ್ಗೆ ನೀಟ್ ಮಾಡ್ಕೊಂಡು ಕೂತ್ಕೋತೀವಿ, ಅಲ್ಲಿ ಅರೇಂಜ್ ಮಾಡ್ತೀವಿ ಅಂದರೆ ಆಗಲ್ಲ. ಡೈನಿಂಗ್ ಟೇಬಲ್ ನೀಟಾಗಿರಬೇಕು. ನೆಕ್ಸ್ಟು ಫ್ರಿಜ್ಜು ಕೈಗೆ ಸಿಕ್ಕಂಗೆ ಎಲ್ಲ ಇದೆಯಾ ಅಂತ ನೋಡ್ಕೊಂಬಿಡ್ಬೇಕು. ನೆಕ್ಸ್ಟ್ ಡೇದು ಪ್ಲ್ಯಾನ್ ಮಾಡಿ, ಇನ್ನು 10 ದಿನದ ನಾವು ಏನು ಪ್ಲ್ಯಾನ್ ಮಾಡೋದು ಬೇಡ, ನೆಕ್ಸ್ಟ್ ಡೇ ಸಾಕು. ನೆಕ್ಸ್ಟ್ ಡೇ ನನಗೆ ಕೈಗೆ ಸಿಗಂಗೆ ಎಲ್ಲ ಸಿಕ್ಕಿದೆಯಾ ಹುಡ್ಕೊತ ಕೂತ್ಕೊಂಡ್ರೆ ಟೈಮ್ ಇರಲ್ಲ. ಅದಕ್ಕೆ ಇನ್ ಕೇಸ್ ಇಡ್ಲಿ ದೋಸೆ ಏನಾದರೂ ಹಾಕ್ತಾಯಿದ್ದೀವಿ ಅಂದರೆ ಇಡ್ಲಿ ಪಾತ್ರೆ ಇದೆಯಾ, ಇಡ್ಲಿದು 4 ಸ್ಟ್ಯಾಂಡ್ ಇದೆಯಾ, ತಟ್ಟೆ ಇಡ್ಲಿ ಮಾಡ್ತಿದ್ದೀವಿ ಅಂದರೆ ತಟ್ಟೆ ಇಡ್ಲಿದು ಸ್ಟ್ಯಾಂಡ್ ಇದೆಯಾ, ಇವೆಲ್ಲ ನನ್ನ ಅನುಭವ. ನಿಜ ನಾನು ಹೇಳ್ತಾ ಇದ್ದೀನಿ, ನಿಮಗೂ ಅನುಭವ ಆಗಿರುತ್ತೆ ಪ್ರತಿಯೊಂದು. ಒಂದು ಇಡ್ಲಿ ಪ್ಲೇಟ್ ಸಿಗಲ್ಲ, ಇಲ್ಲಾಂದರೆ ಇಲ್ಲ ಮುಚ್ಚಳ ಸಿಗಲ್ಲ, ಏನೋ ಒಂದು ಆಗ್ತಿರುತ್ತೆ. ನೈಟೇ ಒಂದು 10 ಸೆಕೆಂಡು ಇಡ್ಲಿ ಪಾತ್ರೆ ಇದೆಯಾ ನಾಳೆಗೆ ಅಂತ ಯೋಚನೆ ಮಾಡ್ಕೊಂಬಿಟ್ರೆ ಆಯಿತು. ನೆಕ್ಸ್ಟ್ ಬಂದು ಮಿಕ್ಸಿ, ಓವನ್ನು ಎಲ್ಲ ಕರೆಕ್ಟಾಗಿ ವರ್ಕ್ ಆಗ್ತಿದೆಯಾ ಒಂದು ಸತಿ ನೋಡ್ಕೊಂಬಿಟ್ರೆ ಸುಮ್ಮನೆ ಇದು ನೆಕ್ಸ್ಟ್ ಡೇನೇ. ಇದೆಲ್ಲ ಬಂದು ರಾತ್ರಿನೇ 10 ಗಂಟೆ 9 ಗಂಟೆಗೆ ಮಾಡಬೇಕು ಅಂತ ಏನಿಲ್ಲ, ಸಂಜೆ 5 ಗಂಟೆಯಿಂದನೇ ಈ ರೊಟೀನ್ನ ಫಾಲೋ ಮಾಡಿಕೊಂಡ್ರೆ ಕೆಲಸ ನೆಕ್ಸ್ಟ್ ಡೇ ಅನ್ನೋದು ಆರಾಮಾಗುತ್ತೆ. ನೀವು ಫಾಲೋ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗನ್ನಿಸ್ತು ಇವತ್ತಿನ ವೀಡಿಯೋ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಫಾಲೋ ಮಾಡ್ತಾಯಿದ್ದೀನಿ, ನೀವು ಕೂಡ ಫಾಲೋ ಮಾಡಿ. ಟೆನ್ಷನ್ ಇಲ್ದಂಗೆ ಮನೆ ಕೆಲಸ ಮಾಡ್ಕೊಳ್ಳೋಣ, ಹೆಂಗಿದ್ರೂ ಮಾಡಲೇಬೇಕು. ಆದ್ದರಿಂದ ಟೆನ್ಷನ್ ಇಲ್ಲದೇ ಸ್ಟ್ರೆಸ್ ಫ್ರೀಯಾಗಿ ಆರಾಮಾಗಿ ಮಾಡ್ಕೊಳ್ಳೋಣ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.